ಹಿರಿಯರಾದಂಥ ರಾಜ್ಯ ಪರಿಷತ್ ಸದಸ್ಯರಾದಂಥ ಸುರೇಶ್ ಅಣ್ಣವರೇ, ನಾನು ಈ ದಿನ ಈ ಹುದ್ದೆಗೆ ಬಂದಿದ್ದೀನಿ ಅಂದರೆ ನಾನೊಬ್ಬ ಕಾರ್ಯಕರ್ತರಲ್ಲಿ ಕಾರ್ಯಕರ್ತನಾಗಿ ಕೆಲಸ ಮಾಡಿ ಆ ಕ ಕೆಲಸವನ್ನು ಗುರುತಿಸಿದಂಥ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ರಾಜ್ಯ ನಾಯಕರು ನಮ್ಮನ್ನು ಗುರುತಿಸಿ ಈ ಜವಾಬ್ದಾರಿಯನ್ನು ನೀಡಿದ್ದಾರೆ. ಈ ಜವಾಬ್ದಾರಿಗೆ ಒಂದು ಕಿಂಚಿತ್ತೂ ಲೋಪ ಬರದ ಹಾಗೆ ಪಕ್ಷವನ್ನು ಸಂಘಟನೆ ಮಾಡ್ತೀನಿ ಅಂತ ತಮ್ಮಲ್ಲಿ ಒಂದು ಹರಕೆಯನ್ನು ಒಪ್ ಹೊತ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಈ ನನ್ನ ಆಯ್ಕೆಗೆ ಆಯ್ಕೆ ಮಾಡಿದಂಥ ನಮ್ಮ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ಎಲ್ಲ ನಮ್ಮ ಮುಖಂಡರುಗಳಿಗೆ ನಾನು ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ರಾಷ್ಟ್ರಾದ್ಯಂತ ನಮ್ಮ ರಾಜ್ಯ ಇರ್ಬೋದು, ನಮ್ಮ ತಾಲೂಕು ಜಿಲ್ಲೆ ಇರ್ಬೋದು, ನಮ್ಮ ತಾಲೂಕು ಇರ್ಬೋದು, ಎಲ್ಲ ಕಡೆ ಸಂಘಟನೆ ದೃಷ್ಟಿಯಿಂದ ಒಂದು ಮರುಜೀವ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಒಂದು ನೇತೃತ್ವದಲ್ಲಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಅವರ ಒಂದು ನೇತೃತ್ವದಲ್ಲಿ, ಹಾಗೆ ನಮ್ಮ ಗೃಹ ಸಚಿವರಾದಂಥ ಅಮಿತ್ ಶಾ ಅವರ ನೇತೃತ್ವದಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಏನು ನಾವು ನಮ್ಮ ರಾಜ್ಯದ ಹಾಗೂ ನಮ್ಮ ಜಿಲ್ಲೆಯ ಸಂಘಟನೆ ವಿಷಯವಾಗಿ ಸಂಘಟನೆ ಚೆನ್ನಾಗಬೇಕು, ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಂದು ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿನ ಸದೃಢವಾಗಿ ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ನಾವೇನು ಸ ಸದಸ್ಯತ್ವ ನೋಂದಣಿ ಇರ್ಬೋದು, ಬೂತ್ ಸಮಿತಿಗಳಿರ್ಬೋದು, ಸಕ್ರಿಯ ಸದಸ್ಯರುಗಳಿರ್ಬೋದು, ಇವಾಗ ಕಳೆದ ಮೂರು ತಿಂಗಳಿಂದ ಪ್ರತಿ ಈ ಪ್ರಕ್ರಿಯೆ ನಡೀತಿದೆ. ಪ್ರತಿಯೊಂದು ಜಿಲ್ಲೆಗಳಲ್ಲೂ ಜಿಲ್ಲಾಧ್ಯಕ್ಷಗಳನ್ನ ನೇಮಕಾತಿ ಮಾಡಿ ನಮ್ಮ ಪಕ್ಷದ ಆಂತರಿಕ ಪ್ರಜಾಪ್ರಭುತ್ವನ ಏನೋ ನಾವು ಹೇಳ್ತೀವಿ ಅದನ್ನ ಫಾಲೋ ಮಾಡಿ ಜಿಲ್ಲಾಧ್ಯಕ್ಷ ನೇಮಕಾತಿ ಮಾಡಬೇಕು ಅಂತ ಏನು ಮೂರು ತಿಂಗಳಿಂದ ಶುರು ಆಯಿತು. ಅದಕ್ಕೆ ಮುಖ್ಯ ಚುನಾವಣಾಧಿಕಾರಿಯಾಗಿ ನಮ್ಮ ಮುನಿಕೃಷ್ಣನವರು ಆಯ್ಕೆಗೊಂಡ್ರು. ಅದೇ ಅದೇ ನಮಗೆ ಖುಷಿಯ ತಂದಂತ ವಿಷಯ. ಅವತ್ತು ತುಂಬಾ ಹಿರಿಯರಿದ್ದಾರೆ, ಅನುಭವಿಗಳಿದ್ದಾರೆ, ನಮ್ಮ ಪಕ್ಷದ ಹಿರಿಯ ಮುಖಂಡರಿದ್ದಾರೆ. ಹಾಗೆ ಸಹ ಚುನಾವಣೆ ಅಧಿಕಾರಿಯಾಗಿ ನಮ್ಮ ಭಾಗದ ಹಿರಿಯ ಮುಖಂಡರಾದಂಥ ಶಿವಾನಂದ್ ಅವರು ಎಲ್ಲ ಕಾರ್ಯಕರ್ತರನ್ನ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಯಾರು ಸೂಕ್ತ, ಈ ಜಿಲ್ಲೆಯಲ್ಲಿ ಪಕ್ಷವನ್ನ ಮುನ್ನಡೆಸಲಿಕ್ಕೆ ಯಾರು ಸೂಕ್ತ ಅನ್ನೋ ಒಂದು ಚರ್ಚೆಯನ್ನ ತುಂಬಾ ಗಾಢವಾಗಿ ಎಲ್ಲ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಾಗಿರ್ಬೋದು ಮಾಡಿ ಇವತ್ತು ಅಂತಿಮವಾಗಿ ರಾಜ್ಯಾಧ್ಯಕ್ಷರ ಒಂದು ನಿರ್ದೇಶನದ ಮೇಲೆಗೆ ನಮ್ಮ ಚುನಾವಣಾ ಅಧಿಕಾರದಂತ ಮುನಿಕೃಷ್ಣನ್ ಅವರು ಇವತ್ತು ಆನಂದ್ ಸ್ವಾಮಿ ಅವ್ರನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅವರಿಗೆ ನಾನು ನಮ್ಮ ಜಿಲ್ಲೆಯ ಎಲ್ಲ ಬಿಜೆಪಿ ಕಾರ್ಯಕರ್ತರ ಪರವಾಗಿ ತುಂಬ ಹೃದಯ ಧನ್ಯವಾದ ಕೃತಜ್ಞತೆ ಸಲ್ಲಿಸ್ತೇನೆ.
ಸ್ನೇಹಿತರೆ, ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಮನಗರದಲ್ಲಿ ಸಾಕಷ್ಟು ಹಿರಿ ಹಿರೀಕರಲ್ಲಿ ಕುಂತಿದ್ದಾರೆ. ಪಕ್ಷವನ್ನ ತುಂಬಾ ಕೆಳಮಟ್ಟದಿಂದ, ಇಂಥ ಪ್ರಭಾವಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಪಕ್ಷವನ್ನ ಇಷ್ಟು ಕೆಳಮಟ್ಟದಿಂದ ಬೆಳೆಸ್ಕ ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ. ಇವತ್ತೆಲ್ಲ ನಾವು ಬಂದು ಬಿಜೆಪಿ ಬಿಜೆಪಿ ಅಂತ ಹೋರಾಡ್ತೀವಿ ಅಂದ್ರೆ ಈ ಪಕ್ಷನ ಕಟ್ಟಿ ಬೆಳೆಸ್ತಂತ ಹಿರೀಕರು ಯಾರ್ಯಾರಿದ್ದೀರಿ, ನೀವೆಲ್ಲರೂ ಕಾರಣಕರ್ತರು ಅಂತ ನಾನು ಹೇಳಕ್ ಬಯಸ್ತೀನಿ. ನಮ್ಮ ಸಂಘ ಪರಿವಾರದವರ ಮಾರ್ಗದರ್ಶನದೊಂದಿಗೆ ಏನು ರಾಮನಗರ ಜಿಲ್ಲೆಯಲ್ಲಿ ನಾವು ಶುರು ಮಾಡಿದೀವಿ ಪಕ್ಷ ಕಟ್ಟಲಿಕ್ಕೆ, ಇವತ್ತು ಈ ಭಾಗದಲ್ಲಿ ತುಂಬಾ ಶಕ್ತಿಯುತವಾಗಿ ಬೆಳೆದಿದ್ವಿ. ನನ್ನ ಸಹಪಾಠಿಯಾದಂಥ ಪ್ರಸಾದ್ ಗೌಡರು ಇಲ್ಲೇ ಇದ್ದಾರೆ, ಮಾಗಡಿಯ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ದಂಥವ್ರು. ಇವತ್ತು ನಾವು ಈ ಜಿಲ್ಲೆಯಲ್ಲಿ ನಮ್ಮ ಎಲ್ಲರ ನಮ್ಮೆಲ್ಲ ಹಿರೀಕರ ಮಾರ್ಗದರ್ಶನದಲ್ಲಿ, ಸಂಘ ಪರಿವಾರದ ಮಾರ್ಗದರ್ಶನದಲ್ಲಿ ಮುನ್ಕೃಷ್ಣನ್ ಅವ್ರಿಗೆ ನಾನು ಒಂದು ಮಾತು ಕೊಡ್ಲಿಕ್ಕೆ ಬಯಸ್ತೀನಿ, ನಮ್ಮ ಆನಂದ್ ಸ್ವಾಮಿ ಅವ್ರಿಗೆ ಒಂದು ಮಾತು ಕೊಡ್ಲಿಕ್ಕೆ ಬಯಸ್ತೀನಿ. ಈ ಜಿಲ್ಲೆಯಲ್ಲಿ ಪಕ್ಷ ಕಟ್ಟೋ ನಿಟ್ಟಿನಲ್ಲಿ ತಾವು ಏನೇ ತೀರ್ಮಾನ ತಗೊಂಡ್ರು ನಾವೆಲ್ಲ ನಿಮ್ ಜೊತೆ ನಿಲ್ತೀವಿ, ನಾವ್ ಹಿರೀಕರ ಜೊತೆ ಎಲ್ಲ ನಿಲ್ತೀವಿ ಅಂತ ಹೇಳೋ ಮಾತನ್ನ ನಾನು ತುಂಬಾ ಸ್ಪಷ್ಟವಾಗಿ ಹೇಳಿ, ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಲ್ಲಿ ಮತ್ತೊಮ್ಮೆ ಈ ಒಂದು ಸಭೆಗೆ ಬಂದು ತಾವು ಒಂದು ಹದಿನೈದು ನಿಮಿಷ ತಡ ಆಯಿತು, ದಯಮಾಡಿ ಕ್ಷಮೆ ಇರಲಿ, ಕಾರ್ಯಕ್ರಮಗಳು ಜಾಸ್ತಿ ಇದ್ದವು ಇವತ್ತು. ಹಾಗಾಗಿ ಮತ್ತೊಮ್ಮೆ ಹೊಸದಾಗಿ ಆಯ್ಕೆಯಾದಂಥ ಜಿಲ್ಲಾಧ್ಯಕ್ಷರಾದಂಥ ಆನಂದ್ ಸ್ವಾಮಿ ಅವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ, ಶುಭಾಶಯಗಳನ್ನ ಕೋರ್ತೀನಿ.
ಮೊದಲನೇದಾಗಿ ನಮ್ಮ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಆನಂದ್ ಸ್ವಾಮಿ ಅವರಿಗೆ ಒಂದು ಶುಭವನ್ನು ಕೋರ್ತಾ, ಇವತ್ತು ನಮ್ಮ ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಮುನಿಕೃಷ್ಣನ ಅವ್ರಿಗೂ ಕೂಡ ಅವ್ರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಏನು ಎರಡನೇ ಬಾರಿಗೆ ಆನಂದ್ ಸ್ವಾಮಿ ಅವರು ಅವರು ಆರ್ ಎಸ್ ಎಸ್ ಒಂದು ಸಂಘಟನೆಯ ಮೂಲಕ ಇವತ್ತು ಪಕ್ಷವನ್ನು ಕಟ್ಟಿ ಇಲ್ಲಿವರೆಗೂ ಅವರು ಬೆಳೆಸ್ಕೊ ಬಂದಿದ್ದಾರೆ. ಇವತ್ತು ಅವ್ರಿಗೆ ಇಂಥ ಅವಕಾಶ ಕೊಟ್ಟಂಥ ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದಂಥ ವಿಜೇಂದ್ರಣ್ಣವರಾಗ್ಬೋದು, ರಾಷ್ಟ್ರೀಯ ಅಧ್ಯಕ್ಷ ಆಗ್ಬೋದು, ಹಾಗೇನೆ ನಮ್ಮ ಅಶ್ವತ್ಥ ನಾರಾಯಣ ಸಾಹೇಬ್ರಾಗ್ಬೋದು, ಅಶೋಕಣ್ಣವರಾಗ್ಬೋದು, ಇವರೆಲ್ಲರ ಆಶೀರ್ವಾದದೊಂದಿಗೆ ಆನಂದ್ ಸ್ವಾಮಿ ಅವರಿಗೆ ಮತ್ತೆ ಶುಭಾಶಯವನ್ನು ಕೋರ್ತಾ, ನಮ್ಮ ಜಿಲ್ಲೆಯಲ್ಲಿ ಯಾರು ಬಿ ಜೆ ಪಿ ಇವತ್ತು ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅವ್ರನ್ನ ನಾವು ಬಿ ಜೆ ಪಿ ಮುಂದಿನ ದಿನದಲ್ಲಿ ತರ್ತೀವಿ, ಪ್ರತಿಯೊಂದು ಎಲೆಕ್ಷನಲ್ಲೂ ಕೂಡ ನಾವು ನಿಲ್ಲುವಂಥ ಒಂದು ಮನೋಭಾವದಲ್ಲಿ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಇವತ್ತು ನಾವು ಆನಂದ್ ಸ್ವಾಮಿ ಅವ್ರಿಗೆ ಹೇಳೋದು ಒಂದೇ, ಪ್ರತಿ ಬೂತ್ಗೂ ಕೂಡ ತಾವೇ ವಿಸಿಟ್ ಕೊಡಬೇಕು. ವಿಸಿಟ್ ಕೊಟ್ಟು ಪ್ರತಿಯೊಂದು ಬೂತಲ್ಲೂ ಕೂಡ ಇವತ್ತು ನಮ್ಮ ಅಧ್ಯಕ್ಷಗಳನ್ನ, ನೀವು ಆಯ್ಕೆ ಮಾಡುವಂಥ ಅಧ್ಯಕ್ಷಗಳನ್ನು ಕೂಡ ಅವ್ರನ್ನ ಗಣನೆಗೆ ತಗೊಂಡು ಪ್ರತಿ ಬೂತ್ಗೂ ನೀವು ಹೋರಾಟ ಮಾಡಿದ್ರೆ ನಾವು ಮುಂದಿನ ದಿನದಲ್ಲಿ ಪಕ್ಷ ಕಟ್ಟೋದು ದೊಡ್ಡ ವಿಚಾರ ಏನಲ್ಲ. ಹಾಗಾಗಿ ನಾವು ಆನಂದ್ ಸ್ವಾಮಿ ಅವ್ರಿಗೆ ನಮ್ಮ ಗೌತಮಣ್ಣವ್ರು ಹೇಳ್ದಾಗೆ ನಾವು ಸಂಪೂರ್ಣ ಸಹಕಾರ, ಯಾವುದೇ ಒಂದು ಭೇದ ಭಾವವಿಲ್ಲದೆ ಅವ್ರಿಗೆ ಸಂಪೂರ್ಣವಾದಂಥ ಸಹಕಾರವನ್ನು ನಾವು ಕೊಟ್ಕೊಂಡು ಹೋಯ್ತೇವೆ ಮುಂದಿನಿಂದಲೂ ಕೂಡ. ಇವತ್ತು ನಮ್ಮ ರಾಜ್ಯ ಪರಿಷತ್ ಸದಸ್ಯರಾದಂಥ ಸುರೇಶ್ ಅಣ್ಣವ್ರಿಗೂ ಕೂಡ ಒಂದು ಶುಭಾಶಯವನ್ನು ಕೋರ್ತಾ, ಎಲ್ಲ ಒಂದು ನಮ್ಮ ಏನು ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ನಮಗೆ ಒಂದು ಮಾತು ಹೇಳಿದ್ರು, ಏನು ಆಫೀಸ್ ಇಲ್ಲ ಅಂತ ಅಂದ್ಬಿಟ್ಟು ನಾವು ಕೂಡ ಆಫೀಸ್ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ಅವ್ರಿಗೆ ಒಂದು ಎದುರಿಸುವಂಥ ರೀತಿಲಿ ನಾವು ಇಲ್ಲಿ ಬೆಳೆದೇ ಬೆಳೆಯುತ್ತೀವಿ. ನೈಂಟಿ ಟೂಲಿ ಇದೇ ಬಿ ಜೆ ಪಿ ಏನೂ ಇರಲಿಲ್ಲ, ಇವತ್ತು ಇದು ಇಡೀ ದೇಶದಲ್ಲೇ ಇದೆ. ರಾಮನಗರದಲ್ಲೂ ಕೂಡ ಪ್ರತಿಯೊಂದು ಬೂತಲ್ಲೂ ಕೂಡ ನಮ್ಮ ಬಿ ಜೆ ಪಿ ಕಾರ್ಯಕರ್ತರನ್ನ ಹುಟ್ಟಾಕುವಂಥ ಕೆಲಸವನ್ನು ಮಾಡ್ತಾ ಇವತ್ತು ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬರು ಆ ಒಂದು ಶಕ್ತಿಯನ್ನ ನಮ್ಗೆಲ್ಲರಿಗೂ ಕೂಡ ಕೊಟ್ಕೊ ಬರ್ತಾ ಇದ್ದಾರೆ. ಅವ್ರ ಮೂಲಕ ಇವತ್ತು ನಾವು ಪ್ರತಿ ಬೂತಲ್ಲೂ ಕೂಡ ನಮ್ಮ ಕಾರ್ಯಕರ್ತರ ಪಡೆಯನ್ನು ಹುಟ್ಟಾಕಿ ಮುಂದಿನ ದಿನದಲ್ಲಿ ಇಲ್ಲಿ ತಾಲೂಕ್ ಪಂಚಾಯಿತಿ ಆಗ್ಬೋದು, ಜಿಲ್ಲಾ ಪಂಚಾಯಿತಿ ಆಗ್ಬೋದು, ಡೈರಿ ಆಗ್ಬೋದು, ಅಥವಾ ಎಮ್ ಎಲ್ ಎ ಎಲೆಕ್ಷನ್ ಆಗ್ಬೋದು, ಮುಂದಿನ ದಿನದಲ್ಲಿ ಒಳ್ಳೆ ರೀತಿಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಹಾಗೇನೆ ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಕೂಡ ತಟ್ಟೆಲಿ ಇಟ್ಕೊಡ್ತಾ ಇದೆ ಅವರ ಒಂದು ಧೋರಣೆಯನ್ನ. ಇವತ್ತು ಎಲ್ಲ ಒಂದು ಅವ್ರು ಮಾಡ್ತಾ ಇರೋವಂಥ ಕೆಲಸಗಳು ಏನು ಇವತ್ತು ಜನ ವಿರೋಧಿ ಕೆಲಸನ ತಟ್ಟೆಲಿ ಇಟ್ಕೊಡ್ತಾ ಇದೆ, ಅದನ್ನ ನಾವು ಖಂಡಿಸುವಂಥ ರೀತಿಲಿ ಪ್ರತಿದಿನನೂ ಕೂಡ ನಾವು ಹೋರಾಟದಲ್ಲಿ ಆನಂದ್ ಸ್ವಾಮಿ ಅವ್ರಿಗೆ ಜೊತೆ ಇರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಆನಂದ್ ಸ್ವಾಮಿ ಅವ್ರಿಗೆ, ಸುರೇಶ್ ಅಣ್ಣ ಅವ್ರಿಗೆ ಶುಭಾಶಯವನ್ನ ಕೋರ್ತಾ ಮುಂದಿನ ದಿನದಲ್ಲಿ ನಮ್ಮ ಪಕ್ಷವನ್ನ ಬಲವರ್ಧನೆ ಮಾಡಿ ನಿಮ್ ಜೊತೆ ನಾವು ಇರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ಎಲ್ಲ ಮುಖಂಡರಿಗೂ ಕೂಡ ವಂದನೆಗಳನ್ನ ಹೇಳ್ತಾ, ಆಗಮಿಸಿರ್ತಕ್ಕಂಥ ಮಾಧ್ಯಮ
ಬನ್ನಿ ಬನ್ನಿ.
ಭಾರತ್ ಮಾತಾ ಕಿ ಜೈ. ಭಾರತೀಯ ಸಂಘಟನಾ ಶಕ್ತಿ ತುಂಬುತ್ತಿರುವ ಆನಂದ ಸ್ವಾಮಿಗೆ ಭಾರತ್
ಭಾರತ್ ಮಾತಾ ಕಿ, ನರೇಂದ್ರ ಮೋದಿಜಿ ಅವರಿಗೆ, ಆನಂದ್ ಸ್ವಾಮಿ ಅವರಿಗೆ, ಬೋಲೋ ಭಾರತ್.